ಹೇಳಿ, ಯಾರು ಗೆಲ್ಬೇಕು?
ಪ್ರತಾಪ್.
ಏನಕ್ಕಕ್ಕ?
ಯಾಕೆ ಅಂದ್ರೆ ಅವ್ನು ತುಂಬಾ ಇನ್ನೋಸೆಂಟ್, ಮಗು ತರ ಇದ್ದಾನೆ, ಆಟ ಚೆನ್ನಾಗ್ ಆಡ್ತಿದ್ದಾನೆ.
ಅಕ್ಕ, ಹೇಳಿ, ಯಾರು ಗೆಲ್ಬೇಕು?
ಪ್ರತಾಪ್ ಗೆಲ್ಬೇಕಣ್ಣ.
ಏನಕ್ಕೆ?
ಅವನು ತುಂಬಾ ಒಳ್ಳೆ ಡೀಸೆಂಟ್ ಹುಡುಗ, ಚೆನ್ನಾಗ್ ಮಾತಾಡ್ತಾನೆ.
ಹೇಳಿ.
ಪ್ರತಾಪ್ ಬರ್ಬೇಕು.
ಏನಕ್ಕಕ್ಕ?
ಅವನ್ ಒಳ್ಳೆ ಹುಡುಗ, ಮಾನವೀಯತೆ ಇದೆ.
ಮೈನ್ ಆಗಿ ಅವ್ರು ಹೇಳ್ತಾರಲ್ಲ ಡಬಲ್ ಗೇಮ್ ಆಡ್ತಿದ್ದಾನೆ, ಅದು ಮಾಡ್ತಿಲ್ಲ ಅವ್ನ್ಗೆ. ಅವ್ನ್ಗೆ ಏನ್ ತೋಚುತ್ತೋ ಅದ್ ಮಾಡ್ತಿದ್ದಾನೆ.
ಎಲ್ರಿಗೂ ಮನ್ಸು ಮುಟ್ಟೋ ತರ ಮಾತಾಡ್ತಾನೆ ಅವನು. ಒಂದು ಒಳ್ಳೆ ಹುಡುಗ, ತುಂಬಾ ಒಳ್ಳೆ ಹುಡುಗ ಅವನು. ಅಕ್ಕ ಅಕ್ಕ ಅಂತ ಎಷ್ಟು ಪ್ರೀತಿಯಿಂದ ಇದ್ ಮಾಡ್ತಾರೆ, ಅವ್ರಿಗೆ ಆತರ ಎಲ್ಲ ಮಾತಾಡಕ್ ಹೋಗ್ಬೇಡ.
ಈಶಾನಿ ಅವರು ಮೊನ್ನೆ bigg boss ಮನೆಗೆ ಬಂದ್ಬಿಟ್ಟು ಪ್ರತಾಪ್ ಇನ್ನೋಸೆಂಟ್ ಆಗಿ ಗೆಲ್ತಿದ್ದಾನೆ.
ಹೌದು. ಇಲ್ಲ ಇಲ್ಲ ಇಲ್ಲ, ಅದು ಅವ್ರಿಗೆ ಅನ್ಸುತ್ತೆ. ಯಾಕೆಂದ್ರೆ ನಾವು ಜೋರ್ ಮಾಡ್ತೀವಲ್ವಾ, ಸೊ ನಮ್ಮಿಂದ ಗೊತ್ತಾಗತ್ತೆ. ಅವ್ನ್ ಜೋರ್ ಮಾಡ್ತಿಲ್ಲ, ಸೈಲೆಂಟ್ ಆಗಿ ಇದ್ ಮಾಡೋದ್ರಿಂದ ಅವ್ನ್ಗೆ ಹಂಗ ಅನ್ಸುತ್ತೆ.
ಮನೇಲಿ ಇರೋರೆಲ್ಲಾನು ಪ್ರತಾಪ್ಗೆ ನಾಮಿನೇಟ್ ಮಾಡ್ತಾರೆ, ಸಿಂಪತಿಯಿಂದ ಇದ್ ಮಾಡ್ತಾರೆ ಅಂತ.
ಹಾ.
ಅದಕ್ಕೆ ಏನ್ ಹೇಳ್ತೀರಕ್ಕ?
ಇಲ್ಲ ಅಣ್ಣ, ಆತರ ಹುಡುಗನೇ ಅಲ್ಲ ಅವನು. ಅವನು ಆಟ ಆಡ್ತಾ ಇದ್ದಾನೆ, ಆದ್ರೆ ಅವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಬುಲೆಟ್ ಪ್ರಕಾಶ್ ಮಗ ಅವರು ಸುದೀಪ್ ಅವ್ರ ದೇವ್ರ ಅಂತ ಹೇಳ್ಬಿಟ್ಟು ರಾಂಗ್ ಸ್ಟೇಟ್ಮೆಂಟ್ ಇದ್ ಮಾಡ್ತಾರೆ. ಸೊ ಇದು
ಸುದೀಪ್ ಅವ್ರ ಬಗ್ಗೆ ಎಲ್ಲ ಮಾತಾಡ್ಬಾರ್ದು, ಅವ್ರು ಎಷ್ಟು ದೊಡ್ಡ ಇದಲ್ವಾ ಆಕ್ಚುಲಿ.
ಅವ್ರು ಹೇಳ್ಬಾರ್ದು, ಅವ್ನ್ ಚಿಕ್ಕ ವಯಸ್ಸಿಗೆ ಅವಂದು ಸಣ್ಣತನ ಅದು.
ಅದು ತುಂಬಾ ತಪ್ಪಣ್ಣ, ಆತರ ಕೊಡ್ಲೇಬೇಡ.
ಅವ್ರ ಇವ್ರ ತರ ತಗಡ್ ತರ ಆಡಲ್ವಲ್ಲ, ಅವನೇ ಆದ ಒಂದ್ ರೀತಿ ಇದೆ, ಅವನದೇ ಆದ ಒಂದು ಕೆಲ್ಸ ಇದೆ, ಮಾಡ್ತಾ ಇದ್ದಾರೆ.
ನಮ್ಮನ್ ಕರ್ಕೊಂಡೋಗಿ ಅವ್ರು ಏನಕ್ಕೆ ಒಂದ್ ಸ್ಥಾನದಲ್ಲಿ ಕೂರಿಸ್ತಾರೆ, ನೀವು ಮುಂದೆ ಬನ್ನಿ, ನೀವು ಚೆನ್ನಾಗಾಗಿ ಲೈಫ್ ಸೆಟಲ್ ಆಗ್ಲಿ ನಿಮ್ಗಳಿಗೆ ಅಂತ ಯೋಚನೆ ಮಾಡಿ ಮಾಡ್ತಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಎಲ್ಲಾ ತರದಲ್ಲೂ ಅವರು ಬ್ಯಾಲೆನ್ಸಿಂಗ್ ಇದು. ನಾನು ಅವ್ರ ಅಭಿಮಾನಿ ಕೂಡ,
ಅವ್ರ ಬಗ್ಗೆ ಹೆಂಗ್ ಮಾತಾಡಿದ್ರೆ ಅಲ್ಲ, ಅವ್ರ ಬಗ್ಗೆ ಹೆಂಗ್ ಮಾತಾಡಿದ್ರೆ?
ಹೌದು, ಅವ್ರ ಅಭಿಮಾನಿ ಕೂಡ ನಾನು.
ಸಂಗೀತ ಅವರು ಕಾರ್ತಿಕ್ ಮೋಸ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಅಂದ್ರೆ ಫ್ರೆಂಡ್ಶಿಪ್ ಅಲ್ಲಿ.
ಫ್ರೆಂಡ್ಶಿಪ್ ಅಲ್ಲಿ ಮೋಸ ಮಾಡ್ಬಾರ್ದ್ರಿ. ಫ್ರೆಂಡ್ಶಿಪ್ ಅಂದ್ಮೇಲೆ ಫ್ರೆಂಡ್ಶಿಪ್ ಅಲ್ವಾ, ಕರೆಕ್ಟ್ ಅಲ್ವಾ? ಫ್ರೆಂಡ್ಶಿಪ್ ಯಾವತ್ತೂ ಮೋಸ ಮಾಡ್ಬಾರ್ದು. ಫ್ರೆಂಡ್ಶಿಪ್ ಯಾವಾಗ್ಲೂ ಅದ್ ಒಂಥರ ಗಾಡ್ ಗಿಫ್ಟ್.
ಅಲ್ಲ, ಮಾಡಿದಾರ ಹೆಂಗೆ ಅಂತ ಅಂದ್ಬಿಟ್ಟು ಮೋಸ ಮಾಡಿದಾರ? ಅಷ್ಟು ಚೆನ್ನಾಗಿದ್ರು ಸ್ಟಾರ್ಟಿಂಗ್ ಅಲ್ಲಿ, ಈಗ ಒಬ್ಬೊಬ್ರು ಕಂಡ್ರೆ ಒಬ್ಬರಿಗೆ ಆಗೋದೇ ಇಲ್ಲ.
ತುಂಬಾ ಚೆನ್ನಾಗಿದ್ರು. ಆಗಲ್ಲ ಅಂದ್ರೆ ಗೇಮು, ವ್ಯಾಪಾರ ಇದು. ನನ್ ಕಂಡ್ರೆ ಇವ್ರಿಗಾಗಲ್ಲ, ಏನೋ ಮಾಡಕ್ಕಾಗಲ್ಲ. ಗೇಮು ಅಲ್ಲೇನೋ ನಡ್ದಿರತ್ತೆ, ಒಬ್ರಿಗೊಬ್ರಿಗೆ.
ಈಶಾನಿ ಅವರು bigg boss ಮನೆಗೆ ಬಂದಿದ್ರಲ್ಲ, ಅವರು ಪ್ರತಾಪ್ಗೆ ಇವ್ರು ಕಾಗೆ ತರ ಅಂತ ಹೇಳ್ಬಿಟ್ಟು ಬೈತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಕಾಗೆ ತರ ಅವ್ರು ಚೆನ್ನಾಗಿದಾರ ಅಂತ ನೋಡ್ಕೊಳ್ಳಿ, ಅವ್ನ್ ಹೆಂಗ ಅವನೇ ಅಂತ ಅವ್ನ್ ನೋಡ್ಕೊಳ್ಳಿ. ಇನ್ನೊಬ್ರ ಬಗ್ಗೆ ಮಾತಾಡೋದು ಅನವಸತ.
ತುಂಬಾ ಇನ್ನೋಸೆಂಟ್ ಆಗಿ ಆಟ ಆಡ್ತಾ ಇದ್ದಾನೆ ಪ್ರತಾಪ್ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಗೆಲ್ತಿದ್ದಾನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಅದೇನಿಲ್ಲ, ಅದೇನ್ ಒಳಗಡೆ ಹೋಗಿ ಏನ್ ಮಾಡಕ್ಕಾಗುತ್ತೆ? ಒಂದ್ 10 ಜನ ಇರುವಾಗ ನಾವು 10 ಆಳು ಹೋಗಿ ಏನೋ ಇಲ್ಲಿದ್ದೀವಾ ನಾವು ಕ್ಯಾಂಪ್ ಮಾಡಕ್ಕೆ? ಅಲ್ಲಿ ಒಳಗಿರೋದು ಅವ್ರು ಊಟ, ಅವ್ರ ಗೆಲುವು, ಅವ್ರ ನಡೆ, ಇನ್ನೊಂದೇನಿಲ್ಲ.
ಯಾರು ಗೆಲ್ಬೇಕಕ್ಕ?
ಪ್ರತಾಪೇ ಬರ್ಲಿ.
ಟಾಪ್ 3 ಯಾರು ಇರ್ಬೇಕು?
ಆ
ಟಾಪ್ 3 ಯಾರು ಇರ್ಬೇಕು ಮೂರ್ ಜನದಲ್ಲಿ?
ಟಾಪ್ ಪ್ರತಾಪೆ. ಸುದೀಪ್ ಮೇಲೆ ಹೇಳುವಂತ ಅವಶ್ಯಕತೆ ಏನು ಇಲ್ಲ ಅವ್ರಿಗೆ.
ಹೌದು.
ಹೇಳೋದ್ ಎಂತದ್ ಏನಿದೆ?
ಅವರು ಒಂದ್ ಫಿಲಮ್ ಆಕ್ಟ್ರೆಸ್, ಒಂದ್ 10 ಜನ, 1 ಕೋಟಿ ಜನ ನೋಡುವಂತವ್ರಿಗೆ ಅವನ್ ಹೇಳು ಒಬ್ಬ ಏನಾಗ್ಬೇಕು, ಅವನ್ ಏನ್ ಹೇಳಿ ಆಗ್ಬೇಕು ಅವನು?
ಅವ್ರು ಹೇಳಿದ್ ಸರಿನಾ ಅಂತ?
ಅವ್ರು ಹೇಳ್ಬಾರ್ದು. ಅವ್ನ್ ಚಿಕ್ಕ ವಯಸ್ಸಿಗೆ ಅವಂದು ಸಣ್ಣತನ ಅದು.
ಸುದೀಪ್ ಬರ್ತಿದ್ದಂಗೆ ದೇವ್ರ ತರ ಆಡ್ತಾರೆ ಎಲ್ಲ ಅಂತ ಅಂದ್ಬಿಟ್ಟು ಅಂತಾರೆ.
ಅವನ್ ಯಾಕೆ ದೇವ್ರ ತರ ಆಡ್ತಾರೆ? ಅವ್ರ ಹಂಗೆಲ್ಲ ಮಾಡೋದೇ ಇಲ್ವಲ್ಲ. ದೇವ್ರ ತರ ಆಡಕ್ ಅವನೇನ್ ದೇವ್ರ ತರ ಮಾಡ್ಲೇ ಇಲ್ವಲ್ಲ. ಯಾವ್ದು ಅವ್ರದ್ದು ಏನಿದೆ?
ಹೌದು.
ಅಲ್ಲ, ಅವನು ಒಂದು ನಟನೆ ಮಾಡಿ ಈ ಅವ್ರ ಇವ್ರ ತರ ತಗಡ್ ತರ ಆಡಲ್ವಲ್ಲ. ಅವನೇ ಆದ ಒಂದ್ ರೀತಿ ಇದೆ, ಅವನದೇ ಆದ ಒಂದು ಕೆಲ್ಸ ಇದೆ, ಮಾಡ್ತಾ ಇದ್ದಾರೆ.
ಹೌದು.
ಬೇರೆಯವ್ರ ಬಗ್ಗೆ ಗೂಬೆ ಕುಂಡ್ರಸಕ್ಕೆ ಅವನ್ಗೇನ್ ಅವಶ್ಯಕತೆ ಐತೆ?
ಹೌದು.